ಸುದೀಪ್ ಸರ್ ಮಾಡ್ತಾರೆ, ನಿಮ್ಗೆ ಹೇಳ್ತೀನಿ ನೆನ್ಪಿಟ್ಕೊಳ್ಳಿ, ಸೀಸನ್ ಟ್ವೆಲ್ ಸುದೀಪ್ ಸರೇ ಮಾಡ್ತಾರೆ.
ಹಿಂಗೆ ಮಾತಾಡಿ ಮಾತಾಡಿನೇ ಬಿಗ್ ಬಾಸ್ ಗೆದ್ದಿದ್ದಾರೆ.
ಏನು ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಾ ಇದೆ ಕಣಣ್ಣ. ಏನಣ್ಣ ನಿಮ್ ಬಟ್ಟೆ ಇದು? ಏನು ಇದೇನು?
ಅದಂಗೆಲ್ಲ ಮುಟ್ಬಾರ್ದು, ನನ್ನ ಡಿಸೈನರ್ ಬೈತಾರೆ, ನೀಟಾಗಿರ್ಬೇಕು.
ಸರ್, ಇನ್ನೊಂದು, ಈ ಸೀಸನ್ ಕಿಚ್ಚ ಸುದೀಪ್ ಅವರು ಲಾಸ್ಟ್ ಅಂತ ಹೇಳ್ತಾ ಇದ್ದಾರೆ.
ಹಾ,
ಮತ್ತೆ ಒಂದು ಸೆಕೆಂಡ್, ಒಂದು ಸೆಕೆಂಡ್, ನಿಮಿಷ ಇರಿ ಸರ್.
ಒಂದೇ ವರ್ಡು. ಹಾ, ಓಕೆ ಓಕೆ.
ಈ ಸೀಸನ್ ಅಲ್ಲೇ ಕಿಚ್ಚ ಸುದೀಪ್ ಅವರು ಲಾಸ್ಟ್ ಅಂತ ಹೇಳ್ತಾ ಇದ್ದಾರೆ.
ಹಾ
ಬೇರೆ ಯಾವುದೇ ಭಾಷೆಯಲ್ಲಿ ಹನ್ನೊಂದು ಸೀಸನ್ ಕಂಟಿನ್ಯೂ ನಡೆಸಿದಂತ ನಟರು ಯಾರಿಲ್ಲ.
ಹಾ,
ಇದರಿಂದ ಕಲರ್ಸ್ ಕನ್ನಡಕ್ಕೆ ನೆಕ್ಸ್ಟ್ ಸೀಸನ್ ಹಿನ್ನಡೆ ಆಗ್ಬೋದಾ?
ಏನು ಹಿನ್ನಡೆ ಆಗಲ್ಲ. ಸೆ ಟು ಬಿ ಫ್ರಾಂಕ್, ನಿಮಗೆ ಲಾಸ್ಟ್ ಅಂತ ಹೇಳಿದ್ದು ಸುದೀಪ್ ಸರೇ. ಅವರು ಇನ್ನೊಂದು ಮಾತು ಹೇಳಿದ್ದಾರೆ, ಸಾರಿ, ಆ್ಯಕ್ಚುಲಿ ಆ ಮಾತು ಸುಳ್ಳು. ಸ್ಪಷ್ಟವಾಗಿ ಹೇಳ್ತೀನಿ, ಸುದೀಪ್ ಸರ್ ಮೊನ್ನೆ ಒಂದು ಮಾತು ಹೇಳಿದ್ರು, ಗಮನಿಸಿದ್ರ ಯಾರಾದ್ರೂ? ನಾನು ಲಾಸ್ಟ್ ಅಂತ ನಾನು ಅನ್ಕೊಂಡಿದ್ದೆ, ಬಟ್ ನಾನು ಹೇಳಿದ್ದೀನಿ ಅಷ್ಟೇ ಚಾನಲ್ಗೆ, ಅವ್ರು ಕನ್ವಿನ್ಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಆ್ಯಂಡ್ ನೀವು ಒಂದು ನೆನ್ಪಿಟ್ಕೊಳ್ಳಿ, ಪ್ರಶಾಂತ್ ನಾಯ್ಕ್ ಸರ್ ಪ್ರಕಾಶ್ ಸರ್ನ ಹಿಂಗೆ ಅನ್ಕೊಳಕ್ ಹೋಗ್ಬೇಡಿ, ಅವ್ರಿಬ್ರು ಸುಮ್ಮನೆ ಅನ್ಕೋಬೇಡಿ. ಸುದೀಪ್ ಸರ್ ಮಾಡ್ತಾರೆ, ನಿಮ್ಗೆ ಹೇಳ್ತೀನಿ ನೆನ್ಪಿಟ್ಕೊಳ್ಳಿ, ಸೀಸನ್ ಟ್ವೆಲ್ ಸುದೀಪ್ ಸರೇ ಮಾಡ್ತಾರೆ.